ನಮಸ್ಕಾರ ಗೆಳೆಯರೆ, ಈ KREIS institute ಬಗ್ಗೆ ಒಂದು ಹೊಸ ಅಪ್ಡೇಟ್ ಬಂದಿರೋದು ಏನಪ್ಪ ಅಂದ್ರೆ, ಈ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಇದೆಯಲ್ಲ, ಅಂದರೆ ವಸತಿ ಶಾಲೆಗಳು ಮೊರಾರ್ಜಿ ದೇಸಾಯಿ, ಅಟಲ್ ಬಿಹಾರಿ ವಾಜಪೇಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಶಿಕ್ಷಕರನ್ನ ಏನು ಕಾಲ್ಫಾರ್ ಮಾಡುತ್ತಲ್ಲ, ಒಂದು ರಾಜ್ಯ ಪತ್ರದಲ್ಲಿ ಇವತ್ತು ಒಂದು ಹೊಸ ನೋಟಿಫಿಕೇಷನ್ನ ಬಿಟ್ಟಿದೆ. ಇದು ಹೊಸ ನೋಟಿಫಿಕೇಷನ್ ಅಲ್ಲ, ಯಾವುದೇ ರೀತಿಯ ಕಾಲ್ಫಾರ್ಮ್ಗಳಲ್ಲ. ಆದರೆ ಈ ಶಿಕ್ಷಕರ ನೇಮಕಾತಿಯ ಕುರಿತು ಹಲವು ತಿದ್ದುಪಡಿಗಳನ್ನು ಮಾಡಲಾಗಿದೆ. ಹಾಗಾಗಿ ಅದು ನವೆಂಬರ್ 27ರಂದು ಹೊರಡಿಸಿದ್ದಾರೆ ಅಂತ ಹೇಳಿ ಗೊತ್ತಿರಬೇಕು. ಇದು ಏನಾಗಿತ್ತಪ್ಪ ಅಂದರೆ, ಈ ತಿದ್ದುಪಡಿಗಳನ್ನು ನೀವು 15 ದಿನಗಳೊಳಗಾಗಿ ನಿಮಗೇನಾದರೂ ಸಲಹೆ ಸೂಚನೆಗಳು ಕೊಡೋದಿದ್ದರೆ ನೀವು ಏನು ಮಾಡ್ಬೋದು, ಪ್ರಧಾನ ಕಾರ್ಯದರ್ಶಿ, ಸಮಾಜ ಕಲ್ಯಾಣ ಇಲಾಖೆ, ವಿಧಾನಸೌಧ 2ನೇ ಮಹಡಿಗೆ ನೀವು ಸಲಹೆ ಸೂಚನೆ ಕೊಡ್ಬೋದು. ನಾನು ಈಗ ಹೇಳ್ತಾ ಹೊಂಟಿರೋ ವಿಷಯಗಳ ನೀವು ಗಮನವಿಟ್ಟು ಕೇಳ್ರಿ. ಹಾಗಾದ್ರೆ ಏನ್ರು ಈ KREIS ಏನು ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಇದರಲ್ಲಿ ಒಂದಿಷ್ಟು ಶಿಕ್ಷಕರ ನೇಮಕಾತಿಯಲ್ಲಿ ಹಲವು ಬದಲಾವಣೆಗಳನ್ನು ಮಾಡಿದೆ. ಅವು ಏನೇನು ಅಂತ ನಾವು ಈಗ ಸವಿವರವಾಗಿ ನೋಡ್ಕೊತ ಹೋಗೋಣ ಗೆಳೆಯರೆ. ಆದರೆ ನಿಮ್ಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ಹೊಸ ನೋಟಿಫಿಕೇಷನ್ ಇದು ಅಲ್ಲ. ಮುಂದೆ ಬರುವ ನೋಟಿಫಿಕೇಷನ್ಗೆ ಇದು ಸಹಾಯಕವಾಗುತ್ತದೆ ಮತ್ತು ಯಾವ ರೀತಿ ಬದಲಾಗಿದೆ ಅನ್ನೋದನ್ನೇ ಇದು ತಿಳಿಸಿಕೊಡುವಂಥದ್ದು. ಹಾಗಾದರೆ ಇಲ್ಲಿ ನೋಡ್ತಾ ಇದ್ದೀರಾ, ಅಟಲ್ ಬಿಹಾರಿ ವಸತಿ ಶಾಲೆಗಳ ಪ್ರಾಂಶುಪಾಲರು ಅಂತ ಏನಿದೆಯಲ್ಲ, ಈ ಪ್ರಾಂಶುಪಾಲರನ್ನು ಹೇಗೆ ನೇಮಕ ಮಾಡ್ತಾರೆ ಅಂದ್ರೆ 100ರಷ್ಟು ಬಡ್ತಿ ಮುಖಾಂತರ ನೇಮಕ ಮಾಡ್ತಾರೆ. ಇದು ಆಲ್ರೆಡಿ ಹೈಸ್ಕೂಲಲ್ಲಿ ಯಾರು ಟೀಚರಾಗಿ ವರ್ಕ್ ಮಾಡ್ತಿರ್ತಾರಲ್ಲ, ದೈಹಿಕ ಶಿಕ್ಷಕರು, ಸಂಗೀತ ಶಿಕ್ಷಕರು, ಕ್ರಾಫ್ಟ್ ಶಿಕ್ಷಕರನ್ನ ಹೊರತುಪಡಿಸಿ 5 ವರ್ಷಗಳಿಗಿಂತ ಹೆಚ್ಚು ಸೇವೆ ಸಲ್ಲಿಸಿದವರಿಗೆ ಈ ಒಂದು ಪ್ರಾಂಶುಪಾಲ ಹುದ್ದೆಗಳು 100ರಷ್ಟು ಅವರಿಗೆ ಬಡ್ತಿ ಮೀಸಲಾತಿ ಇರುತ್ತದೆ. ಇದು ನಮಗೆ ಸಂಬಂಧಪಟ್ಟಿರುವುದಿಲ್ಲ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಗೆಳೆಯರೇ, ಈಗ ಅದು ಅಟಲ್ ಬಿಹಾರಿ ವಾಜಪೇಯಿ ಆಯಿತು. ಅದೇ ರೀತಿಯಾಗಿ ಮೊರಾರ್ಜಿ ದೇಸಾಯಿ ಸ್ಕೂಲ್ ಬರ್ತಾವಲ್ಲ, KREIS, ಇದು ಕೂಡ 100ರಷ್ಟು ಏನಾಗಿದೆ ಅಂದ್ರೆ ನೇರ ನೇಮಕಾತಿನೇ, ನೇರ ಬಡ್ತಿ ಮುಖಾಂತರ ಇರೋದು, ಅದು ನೇರ ನೇಮಕಾತಿ ಇರೋದಿಲ್ಲ ಅಂತ ಹೇಳ್ತೀವಿ. ಹಾಗಾದರೆ ಪ್ರಿನ್ಸಿಪಾಲ್ ನಮ್ಗೆ ಕಾಲ್ಫಾರ್ ಮಾಡೋದೇ ಇಲ್ಲ ಅನ್ರಿ ಗೆಳೆಯರೇ ಅಂತ ಕೇಳಿದ್ರೆ ಅದು ಮಾಡ್ತಾರೆ. ಯಾವ ರೀತಿ ಅವು ಪೋಸ್ಟ್ಗಳು ಇರ್ತಾವಂದರೆ ಉಪ ಪ್ರಾಂಶುಪಾಲರು ಅಂತ ಇರ್ತವೆ. ಹಾಗಾದರೆ ನೋಡ್ರಿ, ಪ್ರಾಂಶುಪಾಲರು, ಉಪ ಪ್ರಾಂಶುಪಾಲರು, ಶಾಲೆಗಳ ಉಪ ಪ್ರಾಂಶುಪಾಲರು ಇದೆಯಲ್ಲ, ಇದನ್ನು ಏನು ಮಾಡ್ತಾರೆ ಅಂದರೆ 25ರಷ್ಟು ನೇರ ನೇಮಕಾತಿಯನ್ನು ಮಾಡ್ಕೋತಾರೆ. ಉಳಿದ 75ರಷ್ಟು ಏನು ಮಾಡ್ತಾರೆ ಅಂದ್ರೆ ಈ ಬಡ್ತಿ ಮುಖಾಂತರವನ್ನು ನೇಮಕ ಮಾಡ್ಕೊಳ್ಳೋದನ್ನು ನೋಡ್ತಾ ಇದ್ದೀವಿ ಗೆಳೆಯರೆ. ಇಲ್ಲಿ ನೋಡ್ತಾ ಇದ್ರೆ ಆಯಾ ವೃಂದದ ಸೇವಾವಧಿ ಆಧಾರದ ಮೇಲೆ ಇದನ್ನು 75ರಷ್ಟು ನೇಮಕ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಹಾಗಾದ್ರೆ ಅಟಲ್ ಬಿಹಾರಿ ವಾಜಪೇಯಿಯ ಉಪ ಪ್ರಾಂಶುಪಾಲರು ಹಾಗೂ KREIS ಉಪ ಪ್ರಾಂಶುಪಾಲರನ್ನ ಕೇವಲ ಶೇಕಡ 25ರಷ್ಟು ಮಾತ್ರ ಏನು ಮಾಡ್ತಾರೆ, ನೇರ ನೇಮಕಾತಿ ಮಾಡ್ಕೋತಾರೆ. 75ರಷ್ಟನ್ನು ಬಡ್ತಿ ಮುಖಾಂತರ ಮಾಡ್ತಾರೆ. ಬರೇ ಪ್ರಾಂಶುಪಾಲನ್ನ 100ರಷ್ಟು ಏನು ಮಾಡ್ತಾರೆ, ಬಡ್ತಿ ಮುಖಾಂತರ ನೇಮಕ ಮಾಡೋದನ್ನು ನೋಡ್ತಾ ಇದ್ದೀವಿ ಗೆಳೆಯರೆ.
ಹಾಗಾದರೆ ಇನ್ನೂ ಯಾವ ರೀತಿ ಇದೆ? ಹಿಂದಿ ಭಾಷೆ ಶಿಕ್ಷಕರಂತೂ ಅಪ್ಡೇಟ್ ಭಾಳ ಬಂದಿದೆ. ಯಾಕಂದರೆ ಇವ್ರದ್ದು ಭಾಳ ಸಲ ಕೋರ್ಟ್ ಕೇಸ್ ಹೋಗಿರೋದ್ರಿಂದ ಈಗ ಒಂದಿಷ್ಟು ತಿದ್ದುಪಡಿಗಳನ್ನು ಮಾಡೋಕ್ಕೆ ಅವ್ರ ಸಲಹೆಗಳನ್ನು ಕೊಟ್ಟಿದ್ದಾರೆ. ಏನಿತ್ತು ಮುಂಚೆ ಅಂದರೆ, ಹಿಂದಿ ಶಿಕ್ಷಕರಾಗಬೇಕಂದ್ರೆ ಡಿಗ್ರಿಯಲ್ಲಿ BA ಏನು ಮಾಡ್ಬೇಕಂದ್ರೆ ಐಚ್ಛಿಕ ವಿಷಯವನ್ನು ಕಡ್ಡಾಯವಾಗಿ ಓದಿರ್ತಕ್ಕದ್ದು ಅಂತ ಹೇಳಿ ಇತ್ತು ಮುಂಚೆ. ಅದೇ ರೀತಿಯಾಗಿ ಇದರಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ನೀವು ಒಂದು ವೇಳೆ ಪರ್ಯಾಯ ನೋಡ್ರಿ, ಪರ್ಯಾಯ ವಿಷಯವಾಗಿ ಅಧ್ಯಯನ ಮಾಡದ ಸ್ನಾತಕೋತ್ತರ ಪದವಿ ಹೊಂದಿರುವ ಸಂದರ್ಭದಲ್ಲಿ ಈ ಕೆಳಗಿನ ಪದವಿ ಹೊಂದಿರಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ ಪದವಿ ಹೊಂದಿರಬೇಕು ನೋಡ್ರಿ, ಡಿಗ್ರಿಯಾಗ ಐಚ್ಛಿಕ ವಿಷಯವನ್ನು ಹಿಂದಿ ಓದದೇ ಇದ್ದರೂ ಕೂಡ ಏನಾದರೂ ಸ್ನಾತಕೋತ್ತರ ಪದವಿ ಅಂದರೆ PG ಮಾಡ್ಕೊಂಡಿದ್ರೆ, ಮತ್ತು ಅದೇ ರೀತಿಯಾಗಿ ಹಿಂದಿ ಪ್ರಚಾರ ಸಭಾಗಳಲ್ಲಿ B.Ed ಮಾಡ್ಕೊಂಡಿದ್ರೆ ಅವ್ರನ್ನೂ ಕೂಡ ಕನ್ಸಿಡರ್ ಮಾಡ್ಕೋತೀವಿ. ಮುಂಚೆ ಏನಾಗಿತ್ತು ರೀ, ಡಿಗ್ರಿ ಕಂಪಲ್ಸರಿ ಇತ್ತು. ಈಗ ಡಿಗ್ರಿ ಕಂಪಲ್ಸರಿ ಇಲ್ಲ. ಯಾರಿಗೆ? ಹಿಂದಿ ಭಾಷಾ ಶಿಕ್ಷಕರಿಗೆ ಅಂತ ಇರಲಿ ಗೆಳೆಯರೆ. ಇದು ಇಷ್ಟು ಮಾಹಿತಿ ಇದೆ. ಇನ್ನು ಅದೇ ರೀತಿಯಾಗಿ ದೈಹಿಕ ಶಿಕ್ಷಕರಿಗೂ ಕೂಡ ಏನಿದೆಯಪ್ಪ ಅಂತ ಕೇಳಿದ್ರೆ, ಅವ್ರದ್ದು ಯಾವುದೇ ರೀತಿಯ ಬದಲಾವಣೆಗಳು ಆಗದೇ ಇರುವುದನ್ನು ನೋಡ್ತಾ ಇದೀವಿ. ಮೊದಲು ಹ್ಯಾಸ್ it is ಆಗಿತ್ತು, ಅದೇ ರೀತಿ ನೇಮಕಾತಿಯನ್ನು ಮುಂದೆ ಬರೋದಾಗ ಆಗುತ್ತದೆ ಗೆಳೆಯರೆ. ಇನ್ನು ವಾರ್ಡನ್ ಏನಿತ್ತು ಅಂತ ಕೇಳಿದ್ರೆ, ವಾರ್ಡನ್ ಒಂದು ನೋಡ್ರಿ, ಸೆಂಟ್ರಲ್ ಗೌರ್ಮೆಂಟ್ದಲ್ಲಿ ಏಕಲವ್ಯ ಮಾದರಿ ಅಲ್ಲಿ ಶಾಲೆಗಳಲ್ಲಿ ವಾರ್ಡನ್ಗಳನ್ನು ಯಾವ ರೀತಿ ತುಂಬ್ಕೋತಾರೆ ಅಂದರೆ ಕೇವಲ ಡಿಗ್ರಿ ಆದವ್ರಿಗೇನೆ ಮಾತ್ರ ತುಂಬ್ಕೋತಾರೆ. ಆದರೆ ನಮ್ಮ ರಾಜ್ಯದಲ್ಲಿ ಡಿಗ್ರಿನೂ ಆಗಿರಬೇಕು ಮತ್ತು B.Ed ಕೂಡ ಆಗಿರಬೇಕಲ್ಲ, ಅವ್ರು ಮಾತ್ರ ವಾರ್ಡನ್ನ ತುಂಬ್ಕೋತಾರೆ ಅಂತ ನಿಮ್ಗೆ ಗೊತ್ತಿತ್ತು. ಇವ್ರದ್ದೊಂದು ವಾದ ಏನಾಗಿತ್ತಪ್ಪ ಅಂದರೆ, ನಮ್ಗೆ ಡಿಗ್ರಿ ಆದವ್ರಿಗೆ ವಾರ್ಡನ್ ಹುದ್ದೆ ಕೊಡ್ರಿ, B.Ed ಬೇಡ ಅಂತ ಹೇಳ್ತಾ ಇದ್ರು. ಆದರೆ ಇದನ್ನು ಏನು ಮಾಡಿದ್ದಾರೆ, ಇದನ್ನು ಯಾವುದೇ ರೀತಿಯ ಬದಲಾವಣೆಯನ್ನು ಮಾಡದೇನ ಇರೋದನ್ನು ನೋಡ್ತಾ ಇದ್ದೀವಿ. ನೀವು ಒಂದು ಸಾರಿ ಇದನ್ನು ಕೂಡ ಚೆಕ್ ಮಾಡ್ಕೋಬೋದು. ಅಂದರೆ ವಾರ್ಡನ್ಗೆ ಕ್ವಾಲಿಫಿಕೇಷನ್ ಏನಪ್ಪ ಅಂದ್ರೆ ಡಿಗ್ರಿ ಆಗಿರಬೇಕು ಮತ್ತು B.Ed ಆಗಿರಬೇಕು ಅಂತ ನಿಮ್ಗೆ ಗೊತ್ತಿರಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಗೆಳೆಯರೆ ಏನು ಹೇಳ್ತಾ ಇದೆ ಅಂತ ಕೇಳಿದ್ರೆ ನೋಡ್ರಿ, ಈ PVC Morarji Desai ಪದವಿ ಪೂರ್ವ ಕಾಲೇಜುಗಳು ಕೂಡ ಇದಾವಂತೆ ನಿಮ್ಗೆ ಗೊತ್ತಿರಬೇಕು. ಕೇವಲ 6ರಿಂದ 10 ಅಲ್ದೇ PUC college ಕೂಡ ಇದ್ದಾವೆ. ಅಲ್ಲಿ ಕೂಡ ನೇಮಕಾತಿ ವಿಧಾನ ಕುರಿತು ಏನು ಹೇಳಿದ್ದಾರೆ. ಆ ನೇಮಕಾತಿ ವಿಧಾನದೊಳಗೆ ಏನೇನಾಗಿರಬೇಕು ಅಂತ ಹೇಳಿದ್ರೆ, ಒಂದು ಡಿಗ್ರಿಯಲ್ಲಿ ಐಚ್ಛಿಕ ವಿಷಯನ ಓದಿರಬೇಕು ಮತ್ತು B.Ed ಆಗಿರಬೇಕು ಅದೇ ವಿಷಯದಲ್ಲಿ ಮೆಥಡ್ದಲ್ಲಿ, ಇನ್ನು ಮತ್ತು PG ಆಗಿರಬೇಕು. ಅಂದರೆ ಇದು ಮೊರಾರ್ಜಿ ದೇಸಾಯಿ ಪದವಿ ಪೂರ್ವ ಕಾಲೇಜುಗಳ ಬಗ್ಗೆ ಇರುವಂಥದ್ದು. ಅವರಿಗೆ TT ಏನಪ್ಪ ಅಂದ್ರೆ ಅವ್ರಿಗೆ ಕಂಪಲ್ಸರಿ ಇಲ್ಲ ಅಂಥೇಳಿ ಗೊತ್ತಿರಲಿ ಗೆಳೆಯರೆ. ಹಾಗಾದರೆ ಈ ಒಂದು ವೇಳೆ ಇದನ್ನು ನೇಮಕಾತಿ ಪರ್ಸೆಂಟೇಜ್ ಎಷ್ಟಿದೆ ಅಂತ ಕೇಳಿದರೆ, ನೇಮಕಾತಿ ಪರ್ಸೆಂಟೇಜು 100ಕ್ಕೆ 100ರಷ್ಟು ನೇಮಕಾತಿಯನ್ನು ಅವರು ಮಾಡಿಕೊಳ್ಳೋದಿಲ್ಲ ಅಂಥೇಳಿ ನಿಮ್ಗೆ ಗೊತ್ತಿರಲಿ. ಅಲ್ಲಿ ಕೂಡ ಈ ಏನು ಹೈಸ್ಕೂಲಲ್ಲಿ ಶಿಕ್ಷಕರಿರ್ತಾರಲ್ಲ, ಅವ್ರನ್ನೂ ಕೂಡ ಬಡ್ತಿಯನ್ನು ಮಾಡ್ಕೋತಾರೆ ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ಎಷ್ಟು ತುಂಬ್ಕೋತಾರೆ ಅಂದರೆ PUC ಕಾಲೇಜುಗಳಲ್ಲಿ ಕೇವಲ 25% ಮಾತ್ರ ತುಂಬ್ಕೋತಾರೆ ಗೆಳೆಯರೇ. 75% ಏನು ಮಾಡ್ತಾರಂದ್ರೆ ಇದನ್ನೂ ಕೂಡ ಬಡ್ತಿ ಮುಖಾಂತರ ಮಾಡ್ತಾರೆ. ಹಾಗಾದರೆ ಮೊರಾರ್ಜಿ ದೇಸಾಯಿ ಈ ಏನು PUC ಕಾಲೇಜ್ಗಳಿದಾವಲ್ಲ, ಅಲ್ಲಿ ಇರುವಂತಹ ಹೈಸ್ಕೂಲ್ ಮೊರಾರ್ಜಿ ಶಿಕ್ಷಕರನ್ನೇ 75ರಷ್ಟು ಬಡ್ತಿ ಕೊಡ್ತಾರೆ. ಕೇವಲ 25ರಷ್ಟು ಮಾತ್ರ ಏನು ಮಾಡ್ಕೋತಾರೆ, ನೇರ ನೇಮಕಾತಿ ಮುಖಾಂತರ ತುಂಬಿಕೊಳ್ಳುತ್ತಾರೆ ಅಂತ ಮಾಹಿತಿ ಗೊತ್ತಿರಲಿ ಗೆಳೆಯರೆ.
ಹಾಗಾದರೆ ನೆಕ್ಸ್ಟ್ ಬನ್ನಿ, ಇದು ಎಲ್ಲ ಹೇಳ್ತಾ ಇದೆ. ಇದು ಕನ್ನಡ ಶಿಕ್ಷಕರಾಗಿರ್ಬೋದು, ಫಿಸಿಕ್ಸ್ ಆಗಿರ್ಬೋದು, ಕೆಮಿಸ್ಟ್ರಿ ಆಗಿರ್ಬೋದು, ಯಾವುದೇ ಶಿಕ್ಷಕ ಆದರೂ ಕೂಡ ಮೆಥಡ್ ಇದು ಒಂದೇ ಸೇಮ್ ಆಗಿರ್ತೈತಿ ಅಂತ ನಿಮ್ಗೆ ಗೊತ್ತಿರಲಿ ಗೆಳೆಯರೆ. ಇನ್ನು ಅದೇ ರೀತಿಯಾಗಿ PUC college ಆದ ನಂತರ ಹೈಸ್ಕೂಲ್ ಕಾಲೇಜುಗಳಿಗೆ ಕೂಡ ನೀವು ಏನು ಮಾಡ್ಕೋಬೇಕ್ರಿ, ಒಂದಿಷ್ಟು ಅಪ್ಡೇಟ್ಗಳು ತುಂಬ ಇದ್ದಾವೆ. ಏನಿದಾವೆ ಅಂತ ಕೇಳಿದರೆ, ಮೊರಾರ್ಜಿ ದೇಸಾಯಿಯಲ್ಲಿ 6ರಿಂದ 10ರವರೆಗೆ ಏನು ಶಿಕ್ಷಕರು ಆಗ್ತಾರಲ್ಲ, ಅವರಿಗೆ TETಯನ್ನು ಕಡ್ಡಾಯ ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ಗೊತ್ತಿರಬೇಕು. ಈ ಸಲ TET compulsory ಇದೆ. ಇನ್ನೊಂದು ಬೆಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ, 70 ಮತ್ತು 30 ರೇಷಿಯೋದೊಳಗೆ ತುಂಬ್ಕೋತಿದ್ರು. ಅಂದರೆ 70 CET, 30ರೊಳಗಡೆ 20 ಡಿಗ್ರಿ ಗೊತ್ತಿದೆ, 20 ಡಿಗ್ರಿ ಮತ್ತು 10% ಏನು ಮಾಡ್ತಾಯಿದ್ರು ಅಂದರೆ B.Ed ಹಿಡಿತಾ ಇದ್ರಲ್ಲ, ಅದು ಈಗ ನೆಕ್ಸ್ಟ್ ಕಾಲ್ಫಾರ್ಮ್ದಲ್ಲಿ ಯಾವುದೇ ಇರುವುದಿಲ್ಲ. ಹಾಗಾದರೆ D.Ed ಅಂದರೆ ಡಿಗ್ರಿಯಲ್ಲಿ ಗಳಿಸಿದ್ದು ಮತ್ತು B.Ed ಗಳಿಸಿದ ಅಂಕಗಳನ್ನು ತೆಗೆದಿದ್ದಾರೆ ಅಂತ ಹೇಳಿ ನಿಮಗೆ ಗೊತ್ತಿರಲಿ ಗೆಳೆಯರೆ. ಅಷ್ಟೇ ಅಲ್ಲದೆ ಮತ್ತು TETಯನ್ನು ಕಡ್ಡಾಯ ಮಾಡಿದ್ದಾರೆ. ಇನ್ಮ್ಯಾಗ ಮೊರಾರ್ಜಿ ದೇಸಾಯಿ ಏನಾದರೂ ಕಾಲ್ಫಾರ್ಮ್ ಅದು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಲಿ. ಇಷ್ಟು ಮಾಹಿತಿ ಇದೇನಪ್ಪ ಅಂದ್ರೆ ಇದು ಇದರಲ್ಲಿ ಇರೋದಂಥದ್ದು. ಹಾಗಾದರೆ ಇನ್ನೇನು ಚೇಂಜ್ ಆಗಿದೆ ಅಂತ ಕೇಳಿದ್ರೆ ನೋಡ್ರಿ, ಅಂದ್ರೆ 70 ಮತ್ತು 30 ಇರೋದು ರೇಷಿಯೋವನ್ನು ನೋಡ್ತೀವಿ. ವಾರ್ಡನ್ ನೇಮಕಾತಿ ಕೂಡ ಇದೇ ರೀತಿ ಮಾಡ್ಕೊಳ್ತಾ ಇದ್ರು ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳಲ್ಲಿ. ಈ ರೀತಿ 70 CET, 30 ಏನು ಡಿಗ್ರಿ ಮತ್ತು 20% B.Ed 10 ಇಟ್ಕೋತಿರಲ್ಲ, ಅದನ್ನೂ ಕೂಡ ಏನು ಮಾಡಿದ್ದಾರೆ, ವಾರ್ಡನ್ ತುಂಬ್ಕೊಳ್ಳೋದು ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ನೇರ ನೇಮಕಾತಿ ಮುಖಾಂತರ 100ರಷ್ಟು ಇದೇನಪ್ಪ ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆ ಮೆರಿಟ್ ಅದರ ಮೇಲೆ ಇರ್ತೈತಿ. ಆ ಮಾಹಿತಿ ಇಲ್ಲಿ ಇದೆ ಅಂತ ಹೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಗೆಳೆಯರೆ. ಗೆಳೆಯರೆ, ಮತ್ತೆ ಭಾಳ ವಿಡಿಯೋಗಳನ್ನು ನೋಡೋಕೆ ಹೋಗ್ಬೇಡ್ರಿ, ಭಾಳ ತಲೆಯನ್ನು ಕೆಡ್ಸೋಕೆ ಹೋಗ್ಬೇಡ್ರಿ. ಮೊರಾರ್ಜಿ ದೇಸಾಯಿ 6ರಿಂದ 8 ಏನಾಗುತ್ತಲ್ಲ, ಅದಕ್ಕೆ TET ಇದೆ, ಡಿಗ್ರಿಯನ್ನು ತೆಗೆದಿದ್ದಾರೆ ಅಂತ ಗೊತ್ತಿರಬೇಕು. ಮತ್ತು ವಾರ್ಡನ್ಗೂ ಕೂಡ ಡಿಗ್ರಿಯನ್ನು ತೆಗೆದಿದ್ದಾರೆ ಅಂತ ಗೊತ್ತಿರಬೇಕು. ಇದು ಯಾವುದೇ ರೀತಿಯ ಅಧಿಸೂಚನೆಗಳಲ್ಲ, ಮುಂದೆ ಅಧಿಸೂಚನೆ ಆಗುವಂತಹ ಪೂರ್ವಭಾವಿ ತಯಾರಾಗಿದೆ. ಮತ್ತು ಇದು 15 ದಿನದ ನಂತರ ಕೂಡ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗ್ಬೋದು. ಯಾಕಂದರೆ ನೀವು ಅಪೀಲ್ಗಳನ್ನು ಕೂಡ ಇದಕ್ಕೆ ಸಲ್ಲಿಸಬಹುದಾಗಿರುತ್ತದೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.